ಎತ್ಕೊಬಿಡೋಣ ಇದು.
ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಮ್ಯಾಂಗೋ ಹಣ್ಣನ್ನು ಯೂಸ್ ಮಾಡಿಕೊಂಡು ಸಿಂಪಲ್ಲಾಗಿ ಟೇಸ್ಟಿಯಾಗಿರೋವಂಥ ಒಂದು ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇದು ಸ್ವೀಟ್ ರೆಸಿಪಿ ಆಗಿರುತ್ತೆ. ಈಗಾಗಲೇ ನಿಮಗೆ ತಮ್ಮನೇಲಿ ನೋಡಿ ಗೊತ್ತಾಗಿರುತ್ತೆ. ಹಾಗೆ ಇದಕ್ಕೆ ನಾನು ಮಾವಿನ ಹಣ್ಣಿನ ಮಿಠಾಯಿ ಅಂತ ಇಟ್ಟಿದ್ದೀನಿ, ಮ್ಯಾಂಗೋ ಮಿಠಾಯಿ ಅಂತಾದರೆ ಹೇಳ್ಬೋದು. ಇನ್ನು ಈ ರೆಸಿಪಿನ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣವಾ. ಮೊದಲನೇದಾಗಿ ಇಲ್ಲಿ ನಾನು ಮಾವಿನ ಹಣ್ಣಿನ ಜೊತೆ ತೆಂಗಿನಕಾಯಿ ಕೂಡ ತೊಗೊಂಡಿದ್ದೀನಿ. ತೆಂಗಿನಕಾಯಿನ ನೀವು ಆಗ ಒಡೆದು ಫ್ರೆಶ್ಶಾಗಿ ಉಪಯೋಗಿಸೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಈಗ ತೆಂಗಿನಕಾಯಿ ಮೇಲಿರುವಂಥ ಒಟ್ಟನ್ನೆಲ್ಲ ಕೂಡ ತಕ್ಕೊಂಡು ನಾನು ಬಿಳಿ ಭಾಗನ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಹಾಗೆ ಅರ್ಧ ಹೋಳು ತೆಂಗಿನಕಾಯಿಗೆ ನಾನಿಲ್ಲಿ ಒಂದು ಮೀಡಿಯಮ್ ಸೈಜ್ ಇರುವಂಥ ಮಾವಿನ ಹಣ್ಣನ್ನ ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ 2 ಮಾವಿನ ಹಣ್ಣು ಕೂಡ ಯೂಸ್ ಮಾಡ್ಕೊಬೋದು. ಈಗ ನಾನು ಮಾವಿನ ಹಣ್ಣನ್ನ ಪಲ್ಪ್ನೆಲ್ಲ ಕೂಡ ಸಪ್ರೇಟ್ ಮಾಡಿ ಇಟ್ಕೊತಾ ಇದ್ದೀನಿ. ಈಗ ಸಣ್ಣದಾಗಿ ಕಟ್ ಮಾಡಿರುವಂಥ ತೆಂಗಿನಕಾಯಿ ಜೊತೆಗೆ ಕಾದು ಹಾರಿರುವಂಥ ಹಾಲನ್ನ ಒಂದು ಸಣ್ಣ ಗ್ಲಾಸಷ್ಟು ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇನ್ನು ಈ ಕಾಯಿನ ನಾವು ತರಿ ತರಿಯಾಗಿ ರುಬ್ಕೊಳ್ಬೇಕಾಗತ್ತೆ ಅಷ್ಟೇ. ಕನ್ಸಿಸ್ಟೆನ್ಸಿನ ನೀವೀಗ ನೋಡ್ತಾ ಇರ್ಬೋದು. ಇಷ್ಟು ರುಬ್ಕೊಂಡ್ರೆ ಸಾಕಾಗುತ್ತೆ. ಹಾಗೆ ಈಗ ಬಾಣಲಿನ ಕಾಯೋಕಿಟ್ಟು ರುಬ್ಬಿರೋಂಥ ತೆಂಗಿನಕಾಯಿ ಜೊತೆಗೆ 3ರಿಂದ 4 ಸ್ಪೂನಷ್ಟು ಸಕ್ಕರೆನೂ ಕೂಡ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದನ್ನು ಬೇಯಿಸ್ಕೊಳ್ಳೋಣ. ಸಕ್ಕರೆನ ನಿಮ್ಮ ರುಚಿ ತಕ್ಕಂಗೆ ನೀವು ಹೆಚ್ಚು ಕಮ್ಮಿ ಯೂಸ್ ಮಾಡ್ಕೊಬೋದು. ನಾನು ಈ ಮೆಜರ್ಮೆಂಟ್ನ ಯೂಸ್ ಮಾಡಿದ್ದಕ್ಕೆ ಸ್ವೀಟ್ ಅನ್ನೋದು ಪರ್ಫೆಕ್ಟಾಗಿತ್ತು. ಇನ್ನು ಸಕ್ಕರೆ ಎಲ್ಲ ಕರಗ್ತಿದ್ದಾಗೆ ಒಂದು ಸಣ್ಣ ಗ್ಲಾಸಷ್ಟು ಹಾಲನ್ನು ಕೂಡ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಜೊತೆಗೆ ರುಬ್ಬಿಟ್ಟಿರುವಂಥ ಮಾವಿನ ಹಣ್ಣು ಕೂಡ ಸೇರಿಸ್ಕೊತಾ ಇದ್ದೀನಿ. ಇನ್ನು ಇದೆಲ್ಲ ಪ್ರೋಸೆಸ್ಸು ನೀವು ಮೀಡಿಯಮ್ ಫ್ಲೇಮಲ್ಲೇ ಮಾಡ್ಕೊಳ್ಬೇಕಾಗತ್ತೆ. ಈಗ ನೋಡ್ತಾ ಇದ್ದೀರಲ್ಲ, ನಿಧಾನವಾಗಿ ಎಲ್ಲನೂ ಕೂಡ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಾನು ಸಕ್ಕರೆ ಎಷ್ಟು ತಗೊಂಡಿದ್ನೋ ಅದೇ ಕ್ವಾಂಟಿಟಿಲಿ ಹಾಲು ಪೌಡ್ರನ್ನ ಸೇರಿಸ್ಕೊತಾ ಇದ್ದೀನಿ. ಕೆಲವೊಮ್ಮೆ ಮಾವಿನ ಹಣ್ಣಲ್ಲಿ ಪಲ್ಪ್ ಜಾಸ್ತಿ ಸಿಗುತ್ತೆ, ಆಗ ನೀವು ಇನ್ನೊಂದು ಸ್ಪೂನ್ ಎಕ್ಸ್ಟ್ರಾ ಹಾಲಿನ ಪೌಡ್ರನ್ನ ಯೂಸ್ ಮಾಡ್ಕೊಬೋದು. ಈಗ ಇದನ್ನೆಲ್ಲ ನಾವು ನಿಧಾನವಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಇನ್ನು ನೀವೀಗ ತಿಕ್ನೆಸ್ನ ಗಮನಿಸ್ತಾ ಇರ್ಬೋದು. ಈ ಹದದಲ್ಲಿ ಬಂದರೆ ಸಾಕಾಗುತ್ತೆ, ಯಾಕಂದರೆ ಇದು ಮತ್ತೆ ತಣ್ಣಗಾದ್ಮೇಲೆ ಸ್ವಲ್ಪ ತಿಕ್ಕಾಗುತ್ತೆ. ಇನ್ನು ಒಂದು ತಟ್ಟೆಗೆ ತುಪ್ಪನ ಸವರ್ಕೊಂಡು ಈಗ ರೆಡಿ ಮಾಡಿರೋ ಅಂಥದ್ದನ್ನು ತಟ್ಟೆ ಮೇಲೆ ಫುಲ್ಲು ಹರಡ್ಕೊತಾ ಇದ್ದೀನಿ.
ಈಗ ಇದ್ರ ಮೇಲೆ ನಿಮ್ಮ ಮನೇಲೇ ಇರುವಂಥ ಡ್ರೈ ಫ್ರೂಟ್ಸ್ಗಳನ್ನ ಕಟ್ ಮಾಡಿ ಸೇರಿಸ್ಕೊಳ್ಬೋದು. ನಾನಿಲ್ಲಿ ಪಿಸ್ತಾ ಹಾಗೆ ಬಾದಾಮಿ, ಕೇಸರಿ ದಳನ ಸೇರಿಸ್ಕೊತಾ ಇದ್ದೀನಿ. ನಿಮ್ಮ ಮನೇಲಿ ಯಾವುದಿರುತ್ತೋ ಅದನ್ನೇ ನೀವು ಉಪಯೋಗಿಸ್ಕೊಬೋದು. ನೋಡಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಟೇಸ್ಟು ಕೂಡ ಸಖತ್ತಾಗಿರುತ್ತೆ. ಇನ್ನು ಇದು ಸ್ವಲ್ಪ ತಣ್ಣಗಾದ ಮೇಲೆ ಕಟ್ ಮಾಡಿ ಸ್ಟೋರ್ ಮಾಡಬೇಕಿತ್ತು. ನನಗೆ ಬೇರೆ ಕೆಲಸ ಇದ್ದಿದ್ದರಿಂದ ಸ್ವಲ್ಪ ಬೇಗ ಕಟ್ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ಟೆ. ಇನ್ನು ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ನಾನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನು ಈ ಮಾವಿನ ಹಣ್ಣಿನ ರೆಸಿಪಿ ಜೊತೆಗೆ ಮಾವಿನಕಾಯಿನ ಮಾವಿನ ಹಣ್ಣಾಗಿ ಹೇಗೆ ಮಾಡ್ತಿದ್ದೀವಿ ಅನ್ನೋ ಸಣ್ಣದಾಗಿ ಒಂದು ವೀಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇನ್ನು ಮಾವಿನ ಹಣ್ಣಿನ ಸೀಸನ್ ಬಂದರೆ ನನಗೂ ನನ್ನ ಹಸ್ಬೆಂಡ್ಗೂ ಮಾವಿನಕಾಯಿನ ಮಾವಿನ ಹಣ್ಣು ಮಾಡೋದೇ ಒಂದು ಕೆಲಸ ಆಗಿರುತ್ತೆ. ಸುಮಾರು ಒಂದು ವಾರದಿಂದ 10 ದಿನದವರೆಗೂ ಇದೇ ರೀತಿ ನ್ಯೂಸ್ ಪೇಪರು ಹಾಗೆ ಹುಲ್ಲನ್ನ ಯೂಸ್ ಮಾಡಿಕೊಂಡು ಮಾವಿನಕಾಯಿನೆಲ್ಲ ಸ್ಟೋರ್ ಮಾಡಿಕೊಂಡು ಹಣ್ಣು ಮಾಡ್ತಿರ್ತೀವಿ. ಇನ್ನು ಈ ಮಾವಿನಕಾಯಿನೆಲ್ಲ ಹಣ್ಣು ಮಾಡೋ ಪ್ರೋಸೆಸ್ ಏನಿದೆ ಅದು ನನಗೂ ನನ್ನ ಹಸ್ಬೆಂಡ್ಗೂ ತುಂಬಾ ಇಷ್ಟ. ಈ ನಡುವೆ ಅಂತೂ ನನ್ನ ಮಗನೂ ಕೂಡ ಇದ್ರ ಜೊತೆ ಸೇರಿಕೊಂಡು ತುಂಬ ಎಂಜಾಯ್ ಮಾಡಿಕೊಂಡು ಮೂರು ಜನನೂ ಹರಟೆ ಹೊಡ್ಕೊಂಡು ಈ ಕೆಲಸನ ಮಾಡ್ತಿರ್ತೀವಿ. ಇನ್ನು ನನ್ನ ಮಗನ ಎಕ್ಸೈಟ್ಮೆಂಟ್ ಅಂತೂ ನೋಡೋಕ್ಕಾಗ್ತಿರ್ಲಿಲ್ಲ. ಅವನು ಕೂಡ ನಮ್ಮ ಜೊತೆ ನಾನು ಎತ್ತಿಡ್ತೀನಿ ತೆಗಿತೀನಿ ಅಂದ್ಕೊಂಡು ಟೈಮ್ ವೇಸ್ಟ್ ಮಾಡ್ತಾಯಿದ್ದ. ಒಂದೊಂದು ದಿನ ನಾವು ಈ ಕೆಲಸನ ನನ್ನ ಮಗ ಮಲಗಿದಾಗ ಇಲ್ಲಾಂದರೆ ಸ್ಕೂಲಿಗೆ ಹೋದಾಗ ಮಾಡ್ಕೊತೀವಿ. ಯಾಕಂದರೆ ಅವನಿದ್ರೆ ಅರ್ಧ ಅವರ್ಗಾಗೋ ಕೆಲಸ 2 ಅವರ್ ಆಗುತ್ತೆ. ಅವನ ಜೊತೆ ಆಟ ಆಡಿಕೊಂಡು ಇದನ್ನೆಲ್ಲ ಚೆಕ್ ಮಾಡಿಕೊಂಡು ಟೈಮೇ ಹೋಗ್ಬಿಟ್ಟಿರುತ್ತೆ. ಈ ಹಣ್ಣೆಲ್ಲ ನಮಗೆ ಶ್ರೀನಿವಾಸಪುರದಿಂದ ಬಂದಿದ್ದು. 3 ರೀತಿ ಹಣ್ಣಿತ್ತು. ಹೆಸರು ಅಷ್ಟು ನನಗೆ ನೆನಪಾಗ್ತಿಲ್ಲ, ಆದರೆ ರುಚಿಯಂತೂ ತುಂಬಾ ಚೆನ್ನಾಗಿತ್ತು. ನಾವು ನ್ಯೂಸ್ ಪೇಪರು ಹುಲ್ಲನ್ನ ಯೂಸ್ ಮಾಡಿಕೊಂಡು ಹಣ್ಣು ಮಾಡಿರೋದ್ರಿಂದ ರುಚಿ ಅಷ್ಟು ಚೆನ್ನಾಗಿತ್ತು. ಇಲ್ಲಾಂದರೆ ಅಲ್ಲಿ ಬರೋವಂಥ ಮಾವಿನ ಹಣ್ಣಿನ ರುಚಿನೇ ಹೀಗೋ ಗೊತ್ತಿಲ್ಲ, ಆದರೆ ಮಾವಿನ ಹಣ್ಣಿನ ರುಚಿ ಅಂತೂ ತುಂಬಾ ಚೆನ್ನಾಗಿತ್ತು.
ಅಷ್ಟೇ. ಆ ಥರದೆಲ್ಲ ತೆಗೆದಿಟ್ಕೊಬಿಡು.
ಇನ್ನು ಮಾವಿನ ಹಣ್ಣು ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಸಣ್ಣವರಿಂದ ದೊಡ್ಡೋರ್ವರೆಗೂ ಕೂಡ ಇಷ್ಟಪಡುವಂಥ ಹಣ್ಣು ಈ ಮಾವಿನ ಹಣ್ಣು. ಹಾಗೆ ಈ ಮಾವಿನ ಹಣ್ಣು ಫೇವ್ರೆಟ್ ನನಗೆ ಅನ್ನೋರು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಇಷ್ಟೆಲ್ಲ ಹಣ್ಣನ್ನ ನೀವೇ ತಿಂದ್ರ ಅಂತ ಕೇಳಬೇಡಿ. ಹಣ್ಣು ಆಗ್ತಿದ್ದಾಗೆ ನಾವು ಸ್ವಲ್ಪ ಇಟ್ಕೊಂಡು ನಮಗೆ ಬೇಕಾದವ್ರಿಗೂ ಸ್ವಲ್ಪ ಕೊಟ್ಟಿದ್ದೀವಿ. ಸೊ ಅದರಲ್ಲಿ ನಮಗೆ ತುಂಬಾ ಖುಷಿ ಇದೆ. ಈಗ ನೀವು ನೋಡ್ತಾ ಇರ್ಬೋದು, ಖಾಲಿಯಾಗಿರುವಂಥ ಬಾಕ್ಸಲ್ಲಿ ಹುಲ್ಲುಗಳಿರುತ್ತಲ್ಲ, ಅದನ್ನೆಲ್ಲ ಮತ್ತೆ ನಾನು ಒಂದು ಚೀಲಕ್ಕೆ ತುಂಬಿ ಎತ್ತಿಟ್ಕೊತಾ ಇದ್ದೀವಿ. ಯಾಕಂದರೆ ನೆಕ್ಸ್ಟ್ ಇಯರ್ಗೆ ಬೇಕಾಗುತ್ತೆ ಅಂತ ಈ ರೀತಿ ನಾವು ಪ್ರೋಸೆಸ್ ಮಾಡ್ಕೊತೀವಿ.
ಈಗ ಏನು ಮಾಡೋಣ ಗೊತ್ತಾ? ಹುಲ್ಲಿಡೋದು ಬೇಡ, ಬರೀ ಬಾಕ್ಸ್ ಇಟ್ಬಿಡೋಣ.
ಇನ್ನು ಕೆಲವೊಂದು ಮ್ಯಾಂಗೋಗಳು 1-2 ಡೇಸ್ ನಾವೇನಾದ್ರು ಬ್ಯುಸಿ ಇದ್ದು ಚೆಕ್ ಮಾಡಿಲ್ಲ ಅಂದರೆ ಕೆಲವೊಂದು ಕೊಳ್ತೋಗ್ತಿತ್ತು.
ಅವಾಗ ಸ್ವಲ್ಪ ಲೇಟಾಗಿ ಹಣ್ಣಾಗುತ್ತೆ. ಆಯಿತಾ?
ಕೆಳಗಡೆನೆ ಸ್ವಲ್ಪ ಕಾಯಿ.
ಸೊ ಅಂಥದ್ದನ್ನು ನಾನು ಸಪ್ರೇಟ್ ಮಾಡಿ ಕಟ್ ಮಾಡಿ ಇಟ್ಕೊತಿದ್ದೆ.
ಅಲ್ಲ, ಅದಕ್ಕೇನೆ ಹುಲ್ಲು ಇಡೋದು ಬೇಡ, ಸಾಕು.
ಚೆನ್ನಾಗಿಲ್ದೇ ಇರೋದನ್ನೆಲ್ಲ ತೆಗ್ದು ಚೆನ್ನಾಗಿರೋ ಅಂಥದ್ದನ್ನು ಕಟ್ ಮಾಡಿ ಇಟ್ಕೊಂಡ್ರೆ ಸ್ವಲ್ಪ ತಿನ್ನೋಕ್ಕಾಗುತ್ತೆ ಅಂತ ನಾನು ಈ ರೀತಿ ಮಾಡ್ಕೊತಿದ್ದೆ. ಇನ್ನು ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಅನಿಸಿದರೆ, ಎಂಟರ್ಟೈನ್ಮೆಂಟ್ ಆಗಿದ್ದರೆ, ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.